ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ವಿದೂಷಿ ಜಯಶ್ರೀ ಕುಮಾರಿ ಮಾತಾಡ್ತಿದ್ದೀನಿ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಒಂದು ಟಾಪಿಕ್ನ ಬಗ್ಗೆ ಮಾತಾಡುವ. ಅದೇನಂತ ಹೇಳಿದರೆ ಗರಿಕೆ ಹುಲ್ಲು. ಈ ತುಳಸಿಯ ಹಾಗೆ ಅಗ್ರಗಣ್ಯ ಸ್ಥಾನವನ್ನು ಪಡೆದಿರುವಂತಹ ಇನ್ನೊಂದು ವಸ್ತು ಅಂದರೆ ಗರಿಕೆ. ಇದನ್ನು ನಾವು ಗಣಪತಿಗೆ ಮೊದಲಾಗಿ ಗಣಪತಿಯ ಪೂಜೆಯನ್ನು ಮಾಡ್ತೀವಲ್ವ, ಸೊ ಆ ಟೈಮ್ನಲ್ಲಿ ನಾವು ಗರಿಕೆ ಹುಲ್ಲನ್ನು ಅರ್ಪಿಸ್ತೀವಿ, ಗಣಪತಿಗೆ ಅರ್ಪಿಸ್ತೀವಿ. ಹಾಗೆ ಒಂದು ಹರಕೆಯನ್ನು ಹೊತ್ತು 21 ಗರಿಕೆಯನ್ನು ಗಣಪತಿಗೆ ಅರ್ಪಿಸ್ತಾ ಬಂದರೆ ಎಲ್ಲ ವಿಘ್ನಗಳು ನಿವಾರಣೆಯಾಗಿ ಕೆಲಸಗಳು ಅಥವಾ ಮದುವೆ, ಮಕ್ಕಳು, ಯಾವುದೇ ಒಂದು ಸಂಕಲ್ಪವನ್ನು, ಯಾವುದೇ ವಿಷಯಕ್ಕೆ ಅಡೆತಡೆಗಳು ಬಂದಾಗ ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ 21 ಗರಿಕೆ ಹುಲ್ಲನ್ನು ಗಣಪತಿಗೆ ಅರ್ಪಿಸಬೇಕು ಎನ್ನುವುದು ಒಂದು ಜ್ಯೋತಿಷ್ಯದಲ್ಲಿ ನಾವು ತೋರಿಸುವಂಥ ಒಂದು ಮಾರ್ಗಸೂಚಿ ಹಾಗೆ ಮಾರ್ಗದರ್ಶನ. ಹೀಗೆ ಅದನ್ನು ನಿಷ್ಠೆಯಿಂದ ನಂಬಿಕೆ ಇಟ್ಟು ಮಾಡಿದಾಗ ಆ ಫಲವನ್ನೋದು ಅವರಿಗೆ ಏನು ಅಪೇಕ್ಷೆ ಇಟ್ಟು ಆ ಒಂದು ಕ್ರಿಯೆಯನ್ನು ಮಾಡ್ತಾರೆ ಅದಕ್ಕೆ ಫಲ ಅನ್ನೋದು ಖಂಡಿತ ಲಭ್ಯ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆಯೇ ಈ ಗರಿಕೆ ಹುಲ್ಲಿಗೆ ಏನೇನು ಹೆಸರಿದೆ ಅಂತ ನೋಡೋಣ. ಗರಿಕೆ ಹುಲ್ಲನ್ನು ನಾವು ಸಂಸ್ಕೃತದಲ್ಲಿ ನಮಸ್ಕಾರಿಯ ಅಂತ ಹೇಳ್ತೀವಿ. ಹಾಗೆ ಅಮೃತ ಅಂತಲೂ ಹೇಳ್ತಾರೆ. ಹಾಗೆ ಅದು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ದೇವರಿಗೂ ಒಳ್ಳೆಯದು. ಈ ಥರ ಒಂದು ಅಮೃತದಂತೆ ಕೆಲಸ ಮಾಡುತ್ತೆ ಅಂತಲೂ ಹೇಳ್ಬೋದು. ಹಾಗೆ ಇದಕ್ಕೆ ಗರಿಕೆ ಹುಲ್ಲು ಅಥವಾ ಕದಿಕೆ, ಹಾಗೆ ಒಂದು ದೂರ್ವೆ, ಈ ಥರ ಬೇರೆ ಬೇರೆ ಹೆಸರುಗಳಿಂದ ಕರೆಯೋದು ಒಂದು ಇದ್ದಂಥ ಒಂದು ಹೆಸರುಗಳು. ಹಾಗೆ ಪುರಾಣದ ಪ್ರಕಾರ ಗಣಪತಿಗೆ ಮತ್ತು ಅನಲಾಸುರ ಎಂಬವನಿಗೆ ಭಯಂಕರವಾದ ಒಂದು ಯುದ್ಧ ಆಗುತ್ತೆ. ಆ ವ್ಯಕ್ತಿ, ಆ ಒಂದು ರಾಕ್ಷಸ ತನ್ನ ಕಣ್ಣುಗಳಿಂದ ಒಂದು ಬೆಂಕಿಯನ್ನು ಕಾರುವಂಥ ಕೆಲಸ ಮಾಡ್ತಾನೆ. ತನ್ನ ಎದುರಿಗೆ ಯಾರೆಲ್ಲ ಬರ್ತಾರೆ ಅಥವಾ ಎದುರಿಗೆ ಏನೆಲ್ಲ ಇರುತ್ತೆ ಅದನ್ನೆಲ್ಲ ಸುಟ್ಟು ಭಸ್ಮ ಮಾಡುವ ಒಂದು ಗುಣ ಇರುತ್ತೆ, ನೇಚರ್ ಇರುತ್ತೆ ಅವನಿಗೆ. ಒಂದು ಸಮಯದಲ್ಲಿ ಸ್ವರ್ಗದಲ್ಲಿರುವ ಇಂದ್ರಾದಿ ದೇವತೆಗಳನ್ನು ಕಾಡ್ತಾನೆ ಅವನು, ಅವರಿಗೆ ಆತಂಕ ಉಂಟು ಮಾಡ್ತಾನೆ, ಅವರನ್ನು ಸುಟ್ಟು ಭಸ್ಮ ಮಾಡುವ ಯೋಜನೆಯಲ್ಲಿರ್ತಾನೆ. ಆ ಟೈಮ್ನಲ್ಲಿ ಅವರೆಲ್ಲ ಅಂದರೆ ದೇವತೆಗಳೆಲ್ಲ ಸೇರಿಕೊಂಡು ವಿಘ್ನಗಳ ನಿವಾರಕನಾದ ಗಣಪತಿಗೆ ಮೊರೆ ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ನಮ್ಮನ್ನು ಸೇವ್ ಮಾಡಿ, ಬಚಾವ್ ಮಾಡಿ ಅಂತ. ಆ ಅನಲಾಸುರನ ಜೊತೆ ಯುದ್ಧ ಮಾಡ್ತಾರೆ. ಆ ಟೈಮ್ನಲ್ಲಿ ಆ ಅನಲಾಸುರ ಏನು ಮಾಡ್ತಾನೆ, ಯುದ್ಧ ಮಾಡ್ತಾ ಮಾಡ್ತಾ ಬೆಂಕಿಯ ಉಂಡೆಗಳನ್ನು ಗಣಪತಿಯ ಹತ್ರ ಅದರಿಂದ ಪ್ರಹಾರ ಮಾಡ್ತಾನೆ. ಸೊ ಆ ಟೈಮಲ್ಲಿ ಗಣಪತಿ ದೇವರು ಅದರಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಅವನನ್ನೇ ನುಂಗಿಬಿಡ್ತಾರೆ. ಬೃಹದಾಕಾರವಾಗಿ ಬೆಳೆದು ಆ ರಾಕ್ಷಸನನ್ನೇ ನುಂಗಿ ಬಿಡ್ತಾರೆ. ಸೊ ಆ ಒಂದು ನುಂಗಿದ ಸಂದರ್ಭದಲ್ಲಿ ಅದರಿಂದ ಉಂಟಾದ, ಅಂದರೆ ಅವನು ಬೆಂಕಿಯ ಚೆಂಡುಗಳಿಂದಲೇ ಪ್ರಹಾರ ಮಾಡೋ ಒಂದು ರಾಕ್ಷಸ. ಸೊ ಅಂಥ ಬೆಂಕಿಯ ತಾಪ, ಬೆಂಕಿಯ ಉಷ್ಣತೆ ಮತ್ತು ಅದರ ಧಗೆಯನ್ನು ಸಹಿಸ್ಕೊಳ್ಳೋಕ್ಕಾಗದೆ ಗಣಪತಿ ದೇವರು ತುಂಬ ಕಷ್ಟವನ್ನು, ಸಂಕಷ್ಟವನ್ನು ಪಡ್ತಾರೆ. ಆ ಸಂದರ್ಭದಲ್ಲಿ ಗಣಪತಿ ದೇವರಿಗೆ ತುಂಬಾ ಸಂಕಷ್ಟ ಉಂಟಾಗುತ್ತೆ, ತುಂಬಾ ಕಷ್ಟ ಆಗುತ್ತೆ. ಆ ಒಂದು ಬಿಸಿ ಧಗೆ ತಾಪವನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ದೇವಾನುದೇವತೆಗಳು ಸಹಾಯ ಮಾಡ್ತಾರೆ. ಯಾವ ಒಂದು ಸಹಾಯವೂ ಆಗೋದಿಲ್ಲ. ಯಾವ ಒಂದು ಪರಿಹಾರ ಮಾಡಿದರೂ ಕೂಡ ಆ ಒಂದು ತಾಪ ಕಡಿಮೆ ಆಗ್ತಾ ಇರೋದಿಲ್ಲ. ಇದನ್ನು ಅರಿತ ಋಷಿಮುನಿಗಳು ಒಂದು ಯೋಚನೆಯನ್ನು ಮಾಡ್ತಾರೆ. ಗರಿಕೆ ಹುಲ್ಲನ್ನು, ಸ್ವಲ್ಪ ಗರಿಕೆ ಹುಲ್ಲನ್ನು ತಂದು ಗಣಪತಿಯ ತಲೆ ಮೇಲೆ ಇಡ್ತಾರೆ. ಸೊ ಆ ಗಣಪತಿಯ ತಲೆ ಮೇಲೆ ಇಟ್ಟ ತಕ್ಷಣ ಗಣಪತಿಗೆ ಸಮಾಧಾನ ಆಗುತ್ತೆ, ಆ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ಹೀಗೆ ಗಣಪತಿ ದೇವರು ಆಶೀರ್ವಾದವನ್ನು ಮಾಡ್ತಾರೆ. ಯಾರು ನನಗೆ ಭಕ್ತಿಯಿಂದ ಅವರ ಸಂಕಷ್ಟಗಳನ್ನು ನೆನೆದುಕೊಂಡು ಯಾರು ನನಗೆ ಅರ್ಪಿಸ್ತಾರೋ ಗರಿಕೆ ಹುಲ್ಲನ್ನು, ನಾನು ಅವರ ಸಂಕಷ್ಟಗಳನ್ನು ನಿವಾರಿಸ್ತೀನಿ ಅಂತ ಅವರು ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಯಾರ ಜಾತಕದಲ್ಲಿ ರಾಹು ಚೆನ್ನಾಗಿರ್ತಾನೋ ಅಂಥವರು ಗಣಪತಿ ದೇವರಿಗೆ 21 ಗರಿಕೆ ಹುಲ್ಲನ್ನು ಅರ್ಪಿಸೋದು ತುಂಬ ಮುಖ್ಯ. ಯಾಕಂದರೆ ಒಳ್ಳೆ ಒಳ್ಳೆ ಫಲಗಳನ್ನು ಅನುಭವಿಸ್ಬೋದು. ಹಾಗೆ ಯಾರ ಜಾತಕದಲ್ಲಿ ರಾಹುವಿನಿಂದ ಸಂಕಷ್ಟಗಳನ್ನು ಅನುಭವಿಸ್ತಾರೋ ಅಂಥವರು ಕೂಡ ಗರಿಕೆ ಹುಲ್ಲಿನಿಂದ ದೇವರಿಗೆ ಒಂದು ಸಂಕಲ್ಪವನ್ನು ಮಾಡಿ, ಇಂತಿಷ್ಟು ದಿನ ನಾನು ಗರಿಕೆ ಹುಲ್ಲನ್ನು ಅರ್ಪಿಸ್ತೀನಿ, ನನ್ನ ಸಂಕಷ್ಟಗಳನ್ನು ಪರಿಹಾರ ಮಾಡು, ನನ್ನ ಅಡೆತಡೆಗಳನ್ನು ಪರಿಹಾರ ಮಾಡು, ರಾಹುವಿನಿಂದ ಬರುವ ದೋಷಗಳನ್ನು ಪರಿಹಾರ ಮಾಡು ಅಂತ ಗಣಪತಿ ದೇವರಿಗೆ ಪ್ರಾರ್ಥಿಸಿ ಗರಿಕೆ ಹುಲ್ಲನ್ನು ಅರ್ಪಿಸಬಹುದು ಅಂತ ನಾವು ಜ್ಯೋತಿಷ್ಯದಲ್ಲಿ ಸೂಚಿಸ್ತೀವಿ. ಹಾಗೆ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ಈ ಗರಿಕೆ ಹುಲ್ಲು ತುಂಬಾ ಒಂದು ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಯಾರಿಗೆಲ್ಲ ಉಷ್ಣ ಜ್ವರ ಇರುತ್ತೆ ಅಥವಾ ಮೂತ್ರಕೋಶದ ಉರಿ, ಮೂತ್ರನಾಳದ ಉರಿ ಅಥವಾ ಜನನಾಂಗದಲ್ಲಿ ಏನಾದರೂ ಸಮಸ್ಯೆ ಅಥವಾ ಅತಿಯಾದ ರಕ್ತಸ್ರಾವ ಅಥವಾ ಏನಾದರೂ ಗಾಯ ಆಗಿ ಅದರಿಂದ ರಕ್ತ ಸೋರಿದ್ರು, ಹಾಗೆ ಚರ್ಮ ವ್ಯಾಧಿಗೆ, ಹಾಗೆ ಒಂದು ಹೊಟ್ಟೆಯ ಒಂದು ಏನಾದರೂ ಸಮಸ್ಯೆ ಇದ್ದಾಗ, ಅಂದರೆ ಹೊಟ್ಟೆ ಉರಿ ಈ ಥರ ಎಲ್ಲ ಇದ್ದಾಗಲೂ ಬೆಳಿಗ್ಗೆ ಹೊತ್ತು, ಅಂದರೆ ಮಧ್ಯಾಹ್ನ ಮೇಲೆ ತಗೋಬಾರ್ದು ಅಂತ ಹೇಳ್ತಾರೆ. ಸೊ ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ಈ ಒಂದು ಜ್ಯೂಸನ್ನು, ಈ ಒಂದು ಗರಿಕೆ ಹುಲ್ಲಿನ ಜ್ಯೂಸನ್ನು ತಗೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಏನಾದರೂ ಚರ್ಮ ಸಮಸ್ಯೆ ಇದ್ದಾಗಲೂ ಅದಕ್ಕೆ ಹಚ್ಚೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರೋ ನಿಮಗೆ ನನ್ನ ಹೃದಯ ಅಂತರಾಳದಿಂದ ವಂದನೆಗಳು, ಹಾಗೆ ಧನ್ಯವಾದಗಳು. ಹಾಗೆ ಯಾರಿಗೆ ಅಗತ್ಯವಿದೆಯೋ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಅವರಿಗೂ ತಿಳಿಸಿ ಸಬ್ಸ್ಕ್ರೈಬ್ ಮಾಡೋಕ್ಕೆ. ನಾನು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವೀಡಿಯೋಗಳು ಅವರಿಗೆ ನೇರವಾಗಿ ತಲುಪುತ್ತೆ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ಗಣಪತಿ ದೇವರು ಎಲ್ಲರ ಒಂದು ಜೀವನದ ಅಡೆತಡೆಗಳನ್ನು ದೂರ ಮಾಡಲಿ, ಹಾಗೆ ಎಲ್ರಿಗೂ ಸಕ್ಸಸ್ಸನ್ನೇ ಕೊಡಲಿ, ಎಲ್ಲರ ಜೀವನದಲ್ಲೂ ಹೊಸ ದಿನಗಳು ಬರಲಿ ಅಂತ ಹೇಳ್ತಾ, ನೀವೆಲ್ಲ ಅಪೇಕ್ಷೆ ಪಡುವ ನಿಮ್ಮ ಇಚ್ಛೆಗಳು ಪೂರ್ಣವಾಗಲಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.